ನಮಸ್ಕಾರ, Rebel TV ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ಕಲ್ಯಾಣ ಕರ್ನಾಟಕ ಕಲ್ಯಾಣ ಕರ್ನಾಟಕ ರಾಜ್ಯದ ಮತ್ತು ದೇಶದ ಏಳಿಗೆಗಾಗಿ ತನ್ನದೇ ಆದಂತಹ ಒಂದು ಪ್ರತ್ಯೇಕ ಕೊಡುಗೆಯನ್ನು ನೀಡಿದೆ. ಸ್ವಾತಂತ್ರ್ಯ ಚಳುವಳಿಯಲ್ಲಾಗಿರ್ಬೋದು ಅಥವಾ ರಜಾಕರ ಚಳ ಚಳುವಳಿಯಲ್ಲಾಗಿರ್ಬೋದು, ಕಲ್ಯಾಣ ಕರ್ನಾಟಕ ಅದೊಂದು ಅದ್ಭುತವಾದಂತಹ ಕೊಡುಗೆಯನ್ನು ಕೊಟ್ಟು ತನ್ನ ವಿಶೇಷ ಸ್ಥಾನಮಾನವನ್ನು ವಹಿಸಿಕೊಂಡಿದೆ. ಆದರೆ ಇವತ್ತು ಎಲ್ಲೋ ಒಂದು ಕಡೆ ಕಲ್ಯಾಣ ಕರ್ನಾಟಕ ಹಿಂದುಳಿದ ಭಾಗವಾಗಿ ನಮ್ಮ ರಾಜ್ಯದಲ್ಲಿ ಉಳ್ಕೊಂಡು ಬಿಟ್ಟಿದೆ. That Kalyana Karnataka in fact ಅಂದರೆ ಅದೇ ಹೈದರಾಬಾದ್ ಕರ್ನಾಟಕ ನಾನು ಹೇಳ್ತಾ ಇರೋದು. ಏನು ಈ ಐದಾರು ಜಿಲ್ಲೆಗಳು ಕೂಡಿಕೊಂಡು ಒಂದು ಪ್ರದೇಶ ಇದೆಯಲ್ಲ, ಇದನ್ನು ನಾವು ಕಲ್ಯಾಣ ಕರ್ನಾಟಕ ಅಂತ ಕರಿತೀವಿ. ಬಹಳ ದೊಡ್ಡ ಇತಿಹಾಸ ಇದೆ ಕಲ್ಯಾಣ ಕರ್ನಾಟಕಕ್ಕೆ. ಅನೇಕ ಜನ ದಾರ್ಶನಿಕರು, ಅನೇಕ ಜನ ವೀರಾದಿ ವೀರರು, ಸ್ವಾತಂತ್ರ್ಯ ಹೋರಾಟಗಾರರು, ಮತ್ತು ಈ ಸಮಾಜವನ್ನು ಕಟ್ಟಲಿಕ್ಕೆ ಬೇಕಾದಂತಹ ಏನೇನು ಅಂಶಗಳು ಬೇಕಾದೆಲ್ಲವೂ ಕೂಡ ಕಲ್ಯಾಣ ಕರ್ನಾಟಕದಲ್ಲಿದೆ. ದೊಡ್ಡ ದೊಡ್ಡ ರಾಜಮನೆತನಗಳು, ವೈಭವ, ಇತಿಹಾಸ ಎಲ್ಲ ದೊಡ್ಡ ಪ್ರಮಾಣದಲ್ಲಿದೆ, ಅದರ ಬಗ್ಗೆ ಪ್ರಶ್ನೆನೇ ಇಲ್ಲ. ಆದರೆ ಇವತ್ತು ಕಲ್ಯಾಣ ಕರ್ನಾಟಕ ಹಿಂದುಳಿದ ಭಾಗವಾಗಿ ನಮ್ಮ ರಾಜ್ಯದಲ್ಲಿ ಉಳ್ಕೊಂಡಿದೆ. ಅದಕ್ಕೆ ಅನೇಕ ಕಾರಣಗಳಿದೆ. ಎಜುಕೇಷನಲ್ಲಾಗಿರ್ಬೋದು, ಉದ್ಯೋಗದಲ್ಲಾಗಿರಬಹುದು, ಆರ್ಥಿಕತೆಯಲ್ಲಾಗಿರ್ಬೋದು, ಹೀಗೆ ಬೇರೆ ಬೇರೆ ಚಟುವಟಿಕೆಗಳಿಂದ ಹಿಂದುಳಿದ ಪ್ರದೇಶ ಆಗಿ ಕಲ್ಯಾಣ ಕರ್ನಾಟಕ ಈಗ ಪ್ರಸ್ತುತವಾಗಿ ಮನೆ ಮಾತಾಗಿದೆ. ಅದರ ಜೊತೆಗೆ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಆಗಬೇಕು ಅನ್ನೋ ಕಾರಣಕ್ಕೆ ಸುಮಾರು ದಿನಗಳಿಂದ ಹೋರಾಟ, ಸುಮಾರು ದಿನಗಳಿಂದ ಒಂದು ಪ್ರಶ್ನೆ ಮೂಡ್ತಾನೇ ಇದೆ, ಹೋರಾಟಗಳು ನಡೀತಾನೇ ಇದೆ. ಇದರೆಲ್ಲದರ ಮಧ್ಯೆ ಒಂದು ಅಪಭ್ರಂಶ ಈ ಮಧ್ಯೆ ಬಹಳ ಜೋರಾಗಿ ಕೇಳಿಬರ್ತಾ ಇದೆ. ಯಾಕೆ ಅಂತಂದರೆ ಗಾಂಜಾ ಮಾರಾಟಕ್ಕೆ ಕಲ್ಯಾಣ ಕರ್ನಾಟಕ ಹಾಟ್ಸ್ಪಾಟ್ ಪ್ರದೇಶ ಆಗಿದೆ ಅನ್ನುವಂತಹ ವಿಚಾರಗಳು ಈಗ ಕೇಳಿ ಬರ್ತಾ ಇದೆ. ಎಸ್ಪೆಷಲಿ ಕಲ್ಯಾಣ ಕರ್ನಾಟಕದ ಕಲಬುರಗಿ ಮತ್ತು ಬೀದರ್ ಬಹಳ ದೊಡ್ಡ ಪ್ರಮಾಣದಲ್ಲಿ ಗಾಂಜಾ ಸಾಗಾಣಿಕೆಯನ್ನು ಮಾಡ್ತಾ ಇದೆ ಅನ್ನುವಂತಹ ವಿಚಾರ ಈಗ ಬೆಳಕಿಗೆ ಬಂದಿದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಬೆಂಗಳೂರಿನ ಶೇಷಾದ್ರಿಪುರಂ ಪೊಲೀಸ್ ಠಾಣೆಯ ಪೊಲೀಸರು ಒಂದು ಗಾಂಜಾ ಅಫೀಮನ್ನು ದಸ್ತಗಿರಿ ಮಾಡ್ತಾರೆ. ಎಲ್ಲಿ ಅಂತಂದರೆ ಕಲ್ಯಾಣ ಕರ್ನಾಟಕದ ಕಲಬುರಗಿಯ ಕಳಗಿ ಅನ್ನುವಂತಹ ಊರೇನಿದೆ, ಆ ಊರಿನ ತಾಂಡ ಒಂದರಲ್ಲಿ, ತಾಂಡ ಅಂದರೆ ಹಳ್ಳಿ, ಹಳ್ಳಿಯ ಬಳಿ ಒಂದರಲ್ಲಿ ಒಂದು ಜಾಗದಲ್ಲಿ ಗಾಂಜಾನ ದಸ್ತಗಿರಿಯನ್ನು ಮಾಡ್ತಾರೆ. ಎಷ್ಟು ಅಂತಂದರೆ ಒಂದಲ್ಲ ಎರಡಲ್ಲ, ಬರೋಬ್ಬರಿ ಆರು ಕೋಟಿ ರೂಪಾಯಿ ಮಾಲ್ರಿ ಅದು. ಆರು ಕೋಟಿ ರೂಪಾಯಿ ಮಾಲಿನ ಗಾಂಜಾವನ್ನು ದಸ್ತಗಿರಿ ಮಾಡ್ತಾರೆ. ಅಲ್ಲಿವರೆಗೂ ಗುಲ್ಬರ್ಗಾ, ಬೀದರ್ ಮತ್ತು ಸುತ್ತಮುತ್ತಲಿನ ಜಾಗಗಳಲ್ಲಿ ಗಾಂಜಾ ಮಾರಾಟ ಇದೆ, ಗಾಂಜಾ ಅಲ್ಲಿ ಓಡಾಡ್ತಾ ಇದೆ ಅನ್ನುವಂತಹ ಸುಳಿವು ಕೂಡ ಯಾರಿಗೂ ಸಿಕ್ಕಿರಲಿಲ್ಲ. ಅಲ್ಲಿಂದಾನೇ ಗಾಂಜಾ ಬಹಳ ಆಕ್ಟಿವ್ ಆಗಿದೆ. ಆದರೆ ಇವತ್ತು one of the biggest hotspot ಆಗಿದೆ ಕರ್ನಾಟಕದಲ್ಲಿ ಗುಲ್ಬರ್ಗಾ ಮತ್ತು ಬೀದರ್ ಇನ್ನಿತರೆ ಭಾಗಗಳು, ಅದಕ್ಕೆ ಸಂಬಂಧಪಟ್ಟಂತಹ ಇನ್ನಿತರೆ ಭಾಗಗಳು. ಯಾಕೆಂತಂದರೆ ಚಿಕ್ಕ ಚಿಕ್ಕ ಮಕ್ಕಳ ಕೈಯಲ್ಲೂ ಕೂಡ ಇವತ್ತು ಗಾಂಜಾ ಓಡಾಡ್ತಾ ಇದೆ. ಚಿಕ್ಕ ಚಿಕ್ಕ ಮಕ್ಕಳ ಕೈಯಲ್ಲಿ, ಹೈಸ್ಕೂಲು ಮಕ್ಕಳ ಕೈಯಲ್ಲೂ ಕೂಡ ಇವತ್ತು ಗಾಂಜಾ ಇದೆ. ಎಲ್ಲಿಂದ ಬರ್ತಾ ಇದೆ ಈ ಗಾಂಜಾ ಅನ್ನುವಂತಹ ಪ್ರಶ್ನೆ ನಿಮಗೆಲ್ಲರಿಗೂ ಸಹಜವಾಗಿ ಮೂಡಿರುತ್ತೆ. ಹೌದು, ಉತ್ತರ ಪ್ರದೇಶದಿಂದ ಮತ್ತು ಉತ್ತರ ಭಾರತದ ಕೆಲ ಬೇರೆ ಬೇರೆ ರಾಜ್ಯಗಳಿಂದ ಕೋಟ್ಯಾಂತರ ರೂಪಾಯಿ ಮಾಲ್ ಗಾಂಜಾ ಬಂದು ಇಲ್ಲಿ ಬೀಳ್ತಾ ಇದೆ. ಎಲ್ಲಿ? ಗುಲ್ಬರ್ಗಾ, ಬೀದರ್ ಮತ್ತು ಇನ್ನುಳಿದ ಪ್ರಾಂತ್ಯಗಳಲ್ಲಿ. ಅದನ್ನು ಅವರು ಅಲ್ಲಿ ಸ್ಟಾಕ್ ಮಾಡಿಕೊಂಡು ಅದನ್ನು ಬೇರೆ ಬೇರೆ ಫಾರ್ಮ್ಸ್ಗಳಲ್ಲಿ ತಯಾರು ಮಾಡಿ ಮಾರಾಟ ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಇತ್ತೀಚೆಗಷ್ಟೇ ಬೆಳಕಿಗೆ ಬಂದಿದೆ.
ನೀವು ಸ್ಟ್ಯಾಟಿಸ್ಟಿಕ್ಸನ್ನು ಒಂದ್ಸಲ ತೆಗೆದು ನೋಡಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಐವತ್ತೊಂದು ಪ್ರಕರಣಗಳು ಕಲಬುರಗಿಯಲ್ಲಿ ದಾಖಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಐವತ್ಮೂರು ಪ್ರಕರಣಗಳು ದಾಖಲಾಗಿದೆ. ಎರಡು ಸಾವಿರದ ಇಪ್ಪತ್ತೈದು ಟಿಲ್ ಏಪ್ರಿಲ್, ಇದು ನಾವು ಇರೋದು ಡಿಸೆಂಬರ್, ನಾನು ಡಿಸೆಂಬರ್ ತನಕ ಹೇಳ್ತಾ ಇಲ್ಲ, ಟಿಲ್ ಏಪ್ರಿಲ್ ತನಕ ಸ್ಟ್ಯಾಟಿಸ್ಟಿಕ್ಸ್, ಅಫಿಷಿಯಲ್ ಸ್ಟ್ಯಾಟಿಸ್ಟಿಕ್ಸ್ ಹೇಳೋ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಂಟಿಲ್ ಏಪ್ರಿಲ್ ತನಕ ನೂರ ಎಂಬತ್ತ್ಮೂರು ಗಾಂಜಾ ಕೇಸ್ಗಳು ದಾಖಲಾಗಿದೆ. One eighty three. ಏನಾಗ್ತಾ ಇದೆ ಸಮಾಜ? ಚಿಕ್ಕ ಚಿಕ್ಕ ಮಕ್ಕಳ ಕೈಯಲ್ಲೂ ಕೂಡ ಇವತ್ತು ಗಾಂಜಾ ಬರ್ತಾ ಇದೆ. ಗಾಂಜಾ ಹೆಂಗ್ ಮಾರ್ತಾ ಇದ್ದಾರೆ ಗೊತ್ತಾ ನಿಮಗೆ? ದಿನನಿತ್ಯ ವಸ್ತುಗಳ ರೂಪದಲ್ಲಿ ಇವತ್ತು ಗಾಂಜಾ ಬೇರೆ ಬೇರೆ ಕಡೆಗೆ ಟ್ರಾನ್ಸ್ಫರ್ ಆಗ್ತಾ ಇದೆ. ಅಂದ್ರೆ ಸಂದೇಹನೇ ಬರಬಾರ್ದು. ಆ ಗಾಂಜಾನ ಇವ್ರು ಹೆಂಗೆ ಎಕ್ಸ್ಪೋರ್ಟ್ ಮಾಡ್ತಾರಲ್ಲ, ಆ ಎಕ್ಸ್ಪೋರ್ಟೇಷನ್ ಮೇಲೆ ಸಂದೇಹನೇ ಬರಬಾರ್ದು. ಗಾಡಿ ಟೈರ್ಗಳಲ್ಲಿ, ಔಷಧ ಬಾಟ್ಲಿಗಳಲ್ಲಿ ಮತ್ತು ಬೇರೆ ಬೇರೆ ದಿನನಿತ್ಯ ನಾವು ಏನು ದಿನನಿತ್ಯ ನಾರ್ಮಲ್ ಆಗಿ ಏನೇನು ಬಳಸ್ತೀವಲ್ಲ ಸ್ವಾಮಿ ವಸ್ತುಗಳು, ಆ ವಸ್ತುಗಳಲ್ಲಿ ಇಟ್ಟುಬಿಟ್ಟು ಗಾಂಜಾನ ಇವರು ಸಪ್ಲೈ ಮಾಡ್ತಾ ಇದ್ದಾರೆ. ಎಷ್ಟು ದೊಡ್ಡ ಮಟ್ಟಿಗೆ ಸಪ್ಲೈ ನಡೆದಿದೆ ಅಂತಂದರೆ ಚಾಕ್ಲೇಟ್ ರೂಪದಲ್ಲಿ ಗಾಂಜಾಗಳು ಇವತ್ತು ಸಪ್ಲೈ ಆಗ್ತಾ ಇದೆ. ಚಾಕ್ಲೇಟಿನ ರೂಪದಲ್ಲಿ ಒಂದು ಚಾಕ್ಲೇಟಿಗೆ, ಅಂದರೆ ಇವರು ಗಾಂಜಾ ಪೂರಿತ ಒಂದು ಚಾಕ್ಲೇಟಿಗೆ ಎಪ್ಪತ್ತು ರೂಪಾಯಿ, ಅರವತ್ತು ರೂಪಾಯಿ, ಹ್ಞೂ ಎಂಬತ್ತು ರೂಪಾಯಿ ರೇಟ್ ಫಿಕ್ಸ್ ಮಾಡ್ಕೊಂಡು ಅದನ್ನು ಮಾರ್ತಾ ಇದ್ದಾರೆ ಚಾಕ್ಲೇಟ್ ರೂಪದಲ್ಲಿ. ಇದರಿಂದ ಎಷ್ಟು ಎಫೆಕ್ಟ್ ಆಗುತ್ತೆ ಗೊತ್ತಾ? ಇದರಿಂದ ಎಷ್ಟು ಜೀವಗಳು ನಾಶ ಆಗುತ್ತೆ, ಎಷ್ಟು ಸಂಸಾರಗಳು ಬೀದಿಗೆ ಬರುತ್ತೆ ಅನ್ನುವಂತಹ ಪರಿಜ್ಞಾನ ಯಾರಿಗಾದರೂ ಇದೆನಾ? ಏನು ವ್ಯವಸ್ಥೆ ಅಲ್ಲಿ, ವ್ಯವಸ್ಥೆ ಏನು ಮಾಡ್ತಾ ಇದೆ, ಅಲ್ಲಿಯ ಜನನಾಯಕರು ಏನು ಮಾಡ್ತಾ ಇದ್ದಾರೆ, ಜನಪ್ರತಿನಿಧಿಗಳು ಏನು ಮಾಡ್ತಾ ಇದ್ದಾರೆ, ಅಲ್ಲಿನ ಪೊಲೀಸ್ ವ್ಯವಸ್ಥೆ ಏನು ಮಾಡ್ತಾ ಇದೆ? ಎಸ್, ಇನ್ಫ್ಯಾಕ್ಟ್ ಪೊಲೀಸರು ಆ್ಯಕ್ಷನ್ ತೆಗೆದುಕೊಳ್ತಾರೆ ನಿಜ, ಬಟ್ ಆ್ಯಕ್ಷನ್ ತೆಗೆದುಕೊಂಡರೂ ಕೂಡ ಅಂಟಿಲ್ ಆ್ಯಂಡ್ ಅನ್ಲೆಸ್ ಈ ವರ್ಷದ ಏಪ್ರಿಲ್ ತಿಂಗಳಲ್ಲಿ ಒನ್ ಏಯ್ಟಿ ತ್ರೀ ಕೇಸಸ್ ದಾಖಲಾಗೋದಂದ್ರೆ ಏನು ಗಾಂಜಾಕ್ಕೆ ಸಂಬಂಧಪಟ್ಟಂತೆ? ಅದರಲ್ಲಿಯೂ ಚಾಕ್ಲೇಟ್ ರೂಪದಲ್ಲಿ ಗಾಂಜಾ ಸೇಲ್ ಆಗ್ತಾ ಇದೆ ಅಂತಂದಾಗ ಎಲ್ಲ ಒಂದ್ ಕಡೆ ಮಿಸ್ ಆಗಿಬಿಟ್ಟು ಆ ಚಾಕ್ಲೇಟ್ ಯಾವುದೋ ಒಂದು ಎಳೆ ಮಗು ಕೈಯಲ್ಲಿ ಸಿಕ್ತಪ್ಪ, ಹ್ಞೂ ಏನಾದ್ರ ಕತೆ? ನಾನು ಹೇಳಿದೆ ಡಿಫ್ರೆಂಟ್ ಫಾರ್ಮ್ಸಲ್ಲಿ ಗಾಂಜಾವನ್ನು ಶೇಪ್ ಔಟ್ ಮಾಡಿ ಅದನ್ನು ಮಾರಾಟ ಮಾಡುವಂತಹ ಕ್ರಿಯೆ ನಡೀತಾ ಇದೆ ಅಂತ. ಇದು ಉತ್ತರ ಭಾರತದಿಂದ ಇವರ ಹತ್ರಕ್ಕೆ ಬರುತ್ತೆ, ಕಲಬುರಗಿ, ಬೀದರ್ ಮತ್ತು ಇನ್ನುಳಿದ ಪ್ರಾಂತಗಳಿಗೆ ಬರುತ್ತೆ. ಅಲ್ಲಿಂದ ಇವರು ಏನು ಮಾಡ್ತಾರೆ ಅಂತಂದರೆ ಅದನ್ನು ತಮಗೆ ಬೇಕಾದಂತಹ ರೀತಿಯಲ್ಲಿ ರೆಡಿ ಮಾಡಿಕೊಂಡು ಅದನ್ನು ಬೇರೆ ಬೇರೆ ರಾಜ್ಯಗಳಿಗೆ ಅದನ್ನು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ಆಂಧ್ರ, ತೆಲಂಗಾಣ, ತಮಿಳುನಾಡು, ಹೀಗೆ ಬೇರೆ ಬೇರೆ ರಾಜ್ಯಗಳಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ರಾಜ್ಯಗಳಿಗೆ ಅಷ್ಟೇ ಅಲ್ಲ, ನಮ್ಮ ರಾಜ್ಯದ ಬೇರೆ ಬೇರೆ ತಾಲೂಕುಗಳಿಗೆ, ಬೇರೆ ಬೇರೆ ಜಿಲ್ಲೆಗಳಿಗೆ, ಯಾದಗಿರಿ ಆಗಿರಬಹುದು, ಸಿಂಧನೂರಾಗಿರಬಹುದು, ಹಾಂ ಬಳ್ಳಾರಿಗಾಗಿರಬಹುದು, ರಾಯಚೂರಿಗಾಗಿರಬಹುದು, ಇಂತಹ ಪ್ರದೇಶಕ್ಕೆ ಈ ಗಾಂಜಾ ಎಕ್ಸ್ಪೋರ್ಟ್ ಆಗ್ತಾ ಇದೆ. ಈ ಗಾಂಜಾ ಎಕ್ಸ್ಪೋರ್ಟ್ ಆಗ್ತಾ ಇದೆ. ಅಲ್ಲ ಸ್ವಾಮಿ, ಒಬ್ಬ ರೈತ ಬೆಳೆ ಬೆಳೆದಿರ್ತಕ್ಕಂಥ ಸಂದರ್ಭದಲ್ಲಿ ಏನೋ ಅಚಾನಕ್ಕಾಗಿ ಅವನು ಹೊಲದಲ್ಲೋ ಅಥವಾ ಅವನ ಗದ್ದೆಯಲ್ಲೋ ಈ ಗಾಂಜಾ ಸಸಿ ಬೆಳೆದು ಬಿಟ್ಟರೆ ಎಷ್ಟೆಲ್ಲ ರಾದಂತ ಮಾಡ್ತೀರಿ, ಎಷ್ಟೆಲ್ಲ ಇದು ಮಾಡ್ತೀರಿ, ಹಾಂ ಏನೆಲ್ಲ ಅವನ ಮೇಲೆ ಕೇಸ್ ಹಾಕಿ ಜಡಿತೀರಿ, ಏನೆಲ್ಲ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ತೀರಿ. ಪರ್ಪಸ್ಫುಲಿ ಗಾಂಜಾ ಇಷ್ಟೆಲ್ಲ ಮಾರಾಟ ಮಾಡ್ತಾ ಇದ್ದಾರೆ, ಏನು ಆ್ಯಕ್ಷನ್ ತೊಗೊಂಡಿದ್ದೀರಿ ಅನ್ನುವಂತಹ ಪ್ರಶ್ನೆಯನ್ನು ಇವತ್ತು ಸಾರ್ವಜನಿಕರು ಮಾಡ್ತಾ ಇದ್ದಾರೆ. ಆದ್ದರಿಂದ ಎಷ್ಟು ಅನಾಹುತಕ್ಕೆ ಇದು ಕಾರಣ ಅಂತಂದರೆ ನಿಜವಾಗ್ಲೂ ಅನ್ಇಮ್ಯಾಜಿನೇಬಲ್. ಮುಂದಿನ ದಿನಗಳನ್ನು ನೆನೆಸ್ಕೊಂಡ್ರೆ ಭಯ ಆಗುತ್ತೆ.
ಯಾಕೆಂತಂದರೆ ಇವತ್ತು ಗಾಂಜಾ ಕಾಲಿಟ್ಟಿದೆ, ನಾಳೆ ಮತ್ತೆ ಬೇರೆ ಮಾದಕ ವಸ್ತುಗಳು ಕೂಡ ಇಲ್ಲಿ ಕಾಲಿಡುತ್ತೆ. ಅಂತಹ ದಿನಕ್ಕಾಗಿ ದಯವಿಟ್ಟು ಅವಕಾಶ ಮಾಡಿಕೊಡಬೇಡಿ. ಯಾರ್ಯಾರಿಗೆ ಇದರ ಬಗ್ಗೆ ಗಮನ ಇದೆನೋ ಸ್ಥಳದ ಪೊಲೀಸ್ ಸ್ಟೇಷನಿಗೆ ಹೋಗಿ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಡಿ. ಮಾಧ್ಯಮಗಳಿದೆ, ಮಾಧ್ಯಮಗಳಿಗೆ ಇನ್ಫಾರ್ಮ್ ಮಾಡಿ. ಪೊಲೀಸರು ದಯವಿಟ್ಟು ಒಂದು ಸ್ವಲ್ಪ ಕಟ್ಟೆಚ್ಚರದಿಂದ, ಒಂದು ಸ್ವಲ್ಪ ಸ್ಟ್ರಿಕ್ಟ್ನೆಸ್ಸನ್ನು ಪಾಲಿಸಿ ಇದರ ಬಗ್ಗೆ ಎಂಕ್ವೈರಿ ಮಾಡಿ, ಅದನ್ನು ತಡೆ ಹಿಡಿಯುವಂತಹ ಕೆಲಸವನ್ನು ಮಾಡಿ. ಪೊಲೀಸರು ಇದನ್ನು ತಡೆ ಹಿಡಿಲಿಲ್ಲ ಅಂತಂದರೆ upcoming days is going to be very horrible, very horrible. ಬಹಳ ಕೆಟ್ಟ ದಿನಗಳನ್ನು ಎದುರಿಸಬೇಕಾಗುತ್ತೆ. ಯಾಕೆಂತಂದರೆ ಇವತ್ತು ಯುವಕರು ಎಷ್ಟರ ಮಟ್ಟಿಗೆ ಹಾದಿ ತಪ್ತಾ ಇದ್ದಾರೆ ಅನ್ನುವಂಥದ್ದನ್ನು ಪ್ರತ್ಯೇಕವಾಗಿ ಏನು ಹೇಳಬೇಕಾಗಿಲ್ಲ. ಆದ್ದರಿಂದ ಈ ತರಹದ ಅಪಭ್ರಂಶ ಘಟನೆಗಳು ನಡೆದಂತಹ ಸಂದರ್ಭದಲ್ಲಿ ಅದಕ್ಕೂ ಕೂಡ ಅವರು ಏನಾದರೂ ತುತ್ತಾಗಿ ಬಿಟ್ಟರೆ ಸಮಾಜದ ಗತಿ ಏನು, ಅವರನ್ನೇ ನಂಬಿಕೊಂಡಿರ್ತಕ್ಕಂಥ ಅವರ ತಂದೆ ತಾಯಿಗಳ, ಅವರ ಕುಟುಂಬದ ಗತಿ ಏನು, ಅದರ ಬಗ್ಗೆ ಒಂದು ಸ್ವಲ್ಪ ಸೆಂಟಿಮೆಂಟಲ್ ಆಗಿ ಆಲೋಚನೆ ಮಾಡಬೇಕಾಗತ್ತೆ ನಾವೆಲ್ಲ. ಇವತ್ತು ಮೋಸ್ಟ್ ಆಫ್ ಯುವಕರ ಕೈಯಲ್ಲಿ ಗಾಂಜಾ ಬಹಳ ಸಲೀಸಾಗಿ ಓಡಾಡ್ತಾ ಇದೆ. ಕಲಬುರಗಿ, ಬೀದರ್ ಇನ್ನಿತರ ಪ್ರಾಂತ್ಯಗಳಲ್ಲಿ ಸಲೀಸಾಗಿ. Not only ಯುವಕರ ಕೈಯಲ್ಲಿ, ನಾನು ಆಗಲೇ ಹೇಳಿದೆ, ಹೈಸ್ಕೂಲ್ ಮಕ್ಕಳ ಕೈಯಲ್ಲೂ ಕೂಡ ಇದು ಇದೆ ಅನ್ನುವಂತಹ ವಿಚಾರಗಳು ಈಗ ಕಂಡು ಕೇಳಿ ಬರ್ತಾ ಇದೆ. ಆದ್ದರಿಂದ ಪೊಲೀಸರು ಇದರ ಬಗ್ಗೆ ಕಟ್ಟೆಚ್ಚರವನ್ನು ವಹಿಸಬೇಕು. ಅದು ಎಲ್ಲಿಂದ ಬರುತ್ತೆ, ಹೇಗೆ ಬರುತ್ತೆ, ಅದೆಲ್ಲವನ್ನೂ ಕೂಡ ನಿಗಾ ವಹಿಸಿ ಅದಕ್ಕೊಂದು ಟೀಮ್, ಸ್ಪೆಷಲ್ ಟೀಮ್ ಮಾಡಿಕೊಂಡು ಒಂದು ತನಿಖೆ ಮಾಡಿ let stop it, ಅದನ್ನು ನಿಲ್ಲಿಸುವಂತಹ ಪ್ರಯತ್ನವನ್ನು ಮಾಡಬೇಕು. ಅದೇನೋ ನಿಗಮ ಮಾಡ್ಕೊಂಡಿದ್ದಾರೆ ಡಿಪಾರ್ಟ್ಮೆಂಟಲ್ಲಿ, ಮಾದಕ ವಸ್ತುಗಳ ನಿಯಂತ್ರಣ ನಿಗಮ ಅಂತ. ಅಂದರೆ ಈ ಥರ ಡ್ರಗ್ಸು, ಗಾಂಜಾ, ಅಫೀಮು ಇವನ್ನೆಲ್ಲ ತಡೆ ಹಿಡಿಯೋದಕ್ಕೆ ಒಂದು ನಿಗಮ ಮಾಡ್ಕೊಂಡಿದ್ದಾರೆ. ಅದನ್ನು ಆ್ಯಕ್ಟಿವ್ ಮಾಡಿರಿ ಅಲ್ಲಿ ಆ ಭಾಗದಲ್ಲಿ, let make it active, ಅದನ್ನು ಅಲ್ಲಿ ಆ್ಯಕ್ಟಿವ್ ಮಾಡಿ. ಆದ್ದರಿಂದ ಈ ತರಹದ ಅಪಭ್ರಂಶಗಳು ಮುಂದಿನ ದಿನಗಳಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ನಡೆಯಕೂಡದು. ಯಾಕೆ ಅಂತಂದರೆ ಬೇರೆ ಬೇರೆ ಪ್ರಾಂತಗಳಲ್ಲಿ ನಡೀತಾ ಇದೆ ಅನ್ನುವಂತಹ ವಿಚಾರವನ್ನು ನಾವು ಕೇಳ್ಪಟ್ಟಿದ್ವಿ. ಆದರೆ ಕಲ್ಯಾಣ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದ ಭಾಗದಲ್ಲಿ, ಅದರಲ್ಲಿ ಈ ಚಳಿಗಾಲದ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ, ಉತ್ತರ ಕರ್ನಾಟಕದ ಡೆವಲಪ್ಮೆಂಟ್ಸ್ಗಳ ಬಗ್ಗೆ ಮಾತನಾಡಬೇಕು ಅಂತ ನಿಂತಿದ್ದಾರೆ. ಅಂತಹದ್ರಲ್ಲಿ ಅಭಿವೃದ್ಧಿಯ ಜೊತೆ ಜೊತೆಗೆ ಇಂತಹ ಹೀನಾಯ ಕೃತ್ಯಗಳು ಕೂಡ ಉತ್ತರ ಕರ್ನಾಟಕ ಭಾಗದಲ್ಲಿ ನಡೆದರೆ ಮರ್ಯಾದೆ ಹೋಗೋದು ಯಾರ್ದ್ರಿ? ಅಲ್ಲಿದು, ಅಲ್ಲಿಯ ಜನಗಳದು, ಸಜ್ಜನರು ಕೂಡ ಕೆಟ್ಟ ಹೆಸರು ತೆಗೆದುಕೊಳ್ಳುವಂತಹ ಪರಿಸ್ಥಿತಿ ಬರುತ್ತೆ. ಆದ್ದರಿಂದ ಈ ತರಹದ ಕೆಟ್ಟ ಕೆಲಸ ನಿಮ್ಮ ಕಣ್ಣಿಗೆ ಏನಾದರೂ ಬಿದ್ದರೆ ಜಸ್ಟ್ ಅವಾಯ್ಡ್ it. ಅದನ್ನು ನೀವು ಅವಾಯ್ಡ್ ಅಲ್ಲ, ಜಸ್ಟ್ ಅದನ್ನು ವಿರೋಧಿಸಿ, ಪೊಲೀಸರಿಗೆ ಅದನ್ನು ಇನ್ಫಾರ್ಮ್ ಮಾಡಿ, ಅದಕ್ಕೆ ಸಂಬಂಧಪಟ್ಟಂಥವರಿಗೆ ಇನ್ಫಾರ್ಮ್ ಮಾಡಿ. ಪೊಲೀಸರು ಕೂಡ ಅಷ್ಟೇ ಕಟ್ಟೆಚ್ಚರದಿಂದ ಸ್ಟ್ರಿಕ್ಟಾಗಿ ಯಾರ್ಯಾರು ಈ ರೀತಿಯಾದಂತಹ ನೀಚ ಕೆಲಸವನ್ನು ಮಾಡ್ತಾ ಇದ್ದಾರೆ, ಈ ಗಾಂಜಾದಿಂದ ಅದೆಷ್ಟೋ ಜನರ ಜೀವನ ಬೀದಿ ಪಾಲಾಗುತ್ತೆ, ರೋಡಿಗೆ ಬಂದುಬಿಡುತ್ತೆ. ಅದನ್ನೆಲ್ಲ ತಡೆ ಹಿಡಿಯುವಂತಹ ಒಂದು ತಾಕತ್ತು, ಶಕ್ತಿ ಅಲ್ಲಿನ ಪೊಲೀಸರಿಗಿದೆ, ಅದರ ಜೊತೆಗೆ ಅಲ್ಲಿನ ಜನಪ್ರತಿನಿಧಿಗಳಿಗಿದೆ. ಜನಪ್ರತಿನಿಧಿಗಳು, ಪೊಲೀಸರು ಅದನ್ನು ಸರಿಪಡಿಸಬೇಕು. ಒಟ್ಟಾರೆಯಾಗಿ ಈ ಹೈದರಾಬಾದ್ ಕರ್ನಾಟಕ ಪ್ರಾಂತ ಗಾಂಜಾದ ಹಾಟ್ಸ್ಪಾಟ್ ಅನ್ನುವಂತಹ ಪದ ಕೇಳಿದ್ರೇ ಒಂದು ಕಡೆ ಭಯ ಆಗುತ್ತೆ. ಆದಷ್ಟು ಬೇಗ ಇದಕ್ಕೆ ಫುಲ್ ಸ್ಟಾಪ್ ಬೀಳಲಿ ಅನ್ನೋದೇ ಎಲ್ಲರ ಆಶಯ. ಒಟ್ಟಾರೆಯಾಗಿ ಇದು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Rebel T V.